ನಮಸ್ಕಾರ ವೀಕ್ಷಕರೇ ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ ರಾಜ್ಯ ರೈತ ಸಂಘಟನೆಯಿಂದ ಹೆಸರು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಲು ತಹಶೀಲ್ದಾರ್ ಕಚೇರಿಯಲ್ಲಿ ಮನವಿಯನ್ನ ಸಲ್ಲಿಸಲಾಯಿತು ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ರೈತರು ಹೆಸರು ಬೆಳೆ ಬೆಳೆದಿದ್ದು ಹೆಸರು ಬೆಳೆ ಜಿಟಿ ಜಿಟಿ ಮಳೆಗೆ ಹೆಸರು ಬೆಳೆ ಅಲ್ಪ ಸ್ವಲ್ಪ ಉಳಿದುಕೊಂಡು ಹೆಸರು ಕಾಳಿಗೆ ಹತ್ತರಿಂದ ಹದಿನೈದು ಹನ್ನೊಂದು ಸಾವಿರ ರೂಪಾಯಿಗೆ ಹೆಸರು ಕಾಳಿಗೆ ಶೀಘ್ರದಲ್ಲಿ ಬೆಂಬಲ ಬೆಲೆ ಘೋಷಣೆ ಮಾಡಿ ಖರೀದಿ ಕೇಂದ್ರ ಪ್ರಾರಂಭ ಮಾಡುವಂತೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರು ಇವರು ಖಂಡಿಸಿ ಕುಕನೂರು ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿ ಶಿರಸ್ತೆದಾರರಾದ ಮಹಮ್ಮದ್ ಮುಸ್ತಫಾ ಇವರ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು ಈ ಒಂದು ಮನವಿ ಪತ್ರವನ್ನು ಸ್ವೀಕರಿಸಿದ ಶಿರಸ್ತೇದಾರರಾದ ಮಹಮ್ಮದ್ ಮುಸ್ತಫಾ ಇವರು ನಿಮ್ಮ ರೈತ ಸಂಘದ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಕಳುಹಿಸಿಕೊಡುತ್ತೇವೆ ಎಂದು ತಿಳಿಸಿದರು ಈ ವರ್ಷ ನಿರಂತರ ಮೋಡ ಕವಿದ ವಾತಾವರಣದಿಂದ ಹೆಸರು ಬೆಳೆಗಳು ಹಳದಿ ರೋಗ ಬೂದಿ ರೋಗ ನಂಚಾನು ರೋಗದಿಂದ ಹೆಸರು ಬೆಳೆ ಹಾಳಾಗಿದ್ದು ಸರ್ಕಾರ ಹಾಳಾದ ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕು ಮುಂದಿನ ದಿನಗಳಲ್ಲಿ ಬೆಳೆ ವಿಮೆ ಕೊಡಬೇಕೆಂದು ಮಾತನಾಡಿದರು ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರಾದಂತಹ ಅಣ್ಣಪ್ಪ ನರೇಗಲ್ ದೇವೀಂದ್ರಪ್ಪ ಗಂಗೋಜಿ ಮಾರುತಿ ವಾಲಿಕಾರ್ ಮಂಜುನಾಥ ಪೂಜಾರ್ ಈರಣ್ಣ ಯಾಳಗಿ ಈ ವೇಳೆಯಲ್ಲಿ ಅನೇಕ ರೈತರು ಉಪಸ್ಥಿತರಿದ್ದರು ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಈಗ ಸರ್ಕಾರ ಈ ಕೇಂದ್ರ ಸರ್ಕಾರದಲ್ಲಿ ಬೆಂಬಲ ಬೆಳೆಯಲ್ಲಿ ಹೆಸರು ಖರೀದಿ ಕೇಂದ್ರ ತೆರೀಬೇಕಂತ ಒಂದು ಇದನ್ನು ಘೋಷಣೆ ಮಾಡ್ಯಾರ ಆದರೆ ಈಗ ರಾಜ್ಯ ಸರ್ಕಾರ ಇವತ್ತಿನವರೆಗಾದ್ರೆ ಹೆಸರು ಬುದ್ಧಿ ಬಂದು ಕೆಲವೊಬ್ರು ರಾಶಿ ಮಾಡಿ ಕಳ್ಸಾಕೈತಾರೆ ಕೆಲವೊಬ್ರು ಇನ್ನೂ ಮಳೆ ಸಲುವಾಗಿ ಇನ್ನೂ ಬಿಡ್ತಾರದಾರೆ ಶೀಘ್ರದಲ್ಲಿ ಇವತ್ತು ಸರ್ಕಾರ ಅಂತ ಹತ್ತು ಸಾವಿರಲಿಂದ ಹನ್ನೊಂದು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಕ್ವಿಂಟಲ್ ಕೆತ್ತಿ ಈ ರಾಜ್ಯಾದ್ಯಂತ ನಮ್ಮ ಕೊಪ್ಪಳ ಜಿಲ್ಲಾ ಕೊಕ್ಕನೂರು ತಾಲೂಕಿನಲ್ಲಿ ಇವತ್ತು ಖರೀದಿ ಕೇಂದ್ರನ ಶೀಘ್ರದಲ್ಲಿ ಪ್ರ ಪ್ರಾರಂಭ ಮಾಡಬೇಕು ಈಗಿಂದ ಬರಬಿದ್ದು ರೈತರಿಗೆ ಯಾವುದೂ ಇದು ಇಲ್ಲ ಸೌಲ ಸರ್ಕಾರಿ ಸೌಲಭ್ಯನೂ ಬಂದಿಲ್ಲ ಆಮೇಲೆ ಮತ್ತೆ ಈ ವರ್ಷ ಬಿತ್ತಬೇಕಾದ್ರೆ ಸಾಲ ಸೌಲಭ್ಯ ಮಾಡಿ ರೈತರು ಬಿತ್ತ ಬಿತ್ತನೆ ಮಾಡ್ಯಾರ ಈ ಗೇಟ್ ರೇಟ್ ಇದನ್ನ ಒಂದು ಬ ಹೆತ್ತಿನ ಅವರು ಬೆಳೆದ ಬೆಲೆಗ್ಯಾರ ಒಂದು ಬೆಂಬಲ ಬೆಲೆ ಕೊಟ್ರೆ ಅವ್ರನ್ನ ಮಾಡ್ಕೊಂಡು ತಿನ್ನೋಕ್ಕೆ ಅನುಕೂಲ ಐತೆ ಐತಿ ಕೆಲವೊಂದು ರೋಗ ಅದ್ರಾಗ ಹಳದಿ ರೋಗ ಬಂದವು ಬೂಜ್ ರೋಗ ಬಂದವು ಏನಂದ್ರೆ ಪೆಷೆಂಟು ಇಳುವರಿ ಕಮ್ಮಿ ಐತಿ ಇಳುವರಿ ಕಮ್ಮಿ ಇರೋದ್ರಿಂದ ಬೆಳೆ ವಿಮಾನ ಹೆಚ್ಚಿನ ರೀತಿಯ ಮುಂದಿನ ಜನ್ಮಾನದಲ್ಲಿ ಸರ್ಕಾರ ಕೊಡಂತ ಆಗ್ಬೇಕಂತಂದ್ರು ಏನಂತ ಮುಖ್ಯಮಂತ್ರಿ ಅವರಿಗೆ ಲೆಟ್ರ್ ಬ ಮಾಡಿದ್ದೀವಿ ನಾವು ಏನಕ್ಕೆ ಕುಕ್ಮೂರು ತಹಸೀಲ್ದಾರ್ ಮುಖಾಂತರನ ನಾವು ಅಲ್ಲಿ ಕಳ್ಸಾಕ ಶಿಫಾರಸ್ಸು ಮಾಡಿ ನಮ್ಮ ತಹಸೀಲ್ದಾರ್ ಏನ ಇವರ ಅವು ಮನವಿ ಸ್ವೀಕಾರ ಮಾಡ್ತಾರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಸೇನೆ ವತಿಯಿಂದ ರಾಜ್ಯಾದ್ಯಂತ ಒಂದು ಕ್ವಿಂಟಲ್ ಹತ್ತು ಸಾವಿರದ ಹನ್ನೊಂದು ಸಾವಿರ ಸುರ್ ಬೆಂಬಲ ಘೋಷಣೆ ಕೇಂದ್ರ ಮಾಡಿದ್ರಾರಂಭ ಮಾಡು ತಾವು ಮನವಿ ಪತ್ರವನ್ನು ಸಲ್ಲಿಸಿದ್ರಿ ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಲಿಸ್ತೀವಿ